Sarjapura ಗ್ರಾಮಗಳ ರೈತರ ಹೋರಾಟದ ಮೂರನೇ ದಿನವಾದ ಇಂದು ರೈತರು ಗೋಪಸಂದ್ರ ಮತ್ತು ಚಿಕ್ಕತಿಮ್ಮಸಂದ್ರ ಗ್ರಾಮಗಳಲ್ಲಿ ಸೇರಿ ಹೋರಾಟದ ಮುಂದಿನ ರೂಪುರೇಷೆಗಳ ಬಗ್ಗೆ ಚರ್ಚೆ ಮಾಡಿದರು.
ಸರ್ಕಾರಿ ವ್ಯವಸ್ಥೆಗೆ ನಮಸ್ಕಾರ ಸ್ನೇಹಿತರೆ, ರೈತ ಬಾಂಧವರೇ. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ನಮ್ದು ಈಗ ನೋಟಿಫಿಕೇಶನ್ ನಂಬರ್ ಬಂದಾಗಿಂದ ಕೆಲವು ಸ್ನೇಹಿತರಿಗೆಲ್ಲ ಫೋನ್ ಮಾಡ್ತೀನಿ. ಅವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ಸರ್ಕಾರದ ಕಳಿಸ್ಬಿಟ್ಟಿದ್ದಾರೆ, ನಾವು ಉಳಿಸ್ಕೊಳಕ್ಕಾಗಲ್ಲ, ಇನ್ನೇನು ಬಿಟ್ಬಿಡು ಅನ್ನೋ ವ್ಯವಸ್ಥೆನೇ ಮಾತಾಡ್ತಾರೆ ಹೊರತು, ಇಲ್ಲ ನಮ್ಮ ಭೂಮಿ ನಾವು ಉಳಿಸ್ಕೋಬೇಕು ಅಂದ್ಬಿಟ್ಟು ಯಾರು ಮಾತಾಡ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ. ಇವಾಗ ಮಧು ಅವ್ರು ಹೇಳ್ದಂಗೆ ಅಂದೇನಹಳ್ಳಿ ಹೋದಾಗ ಕೆಲವು ಇದ್ರಲ್ಲೆಲ್ಲ ನಾವು ಪಾರ್ಟಿಸಿಪೇಟ್ ಮಾಡಿದೀವಿ. ಅವ್ರಿಗೆ ಸಂಘಟನೆ ಮಾಡೋಕ್ಕಾಗಿಲ್ಲ, ಜನರ ಬೆಂಬಲ ಸಿಕ್ಕಿಲ್ಲ. ಅದಕ್ಕೆ ಏನಾಯ್ತು, ಅದು ಹಾಗೆ ಉಳ್ದೋಯ್ತು. ನಮ್ಮ ಸ್ನೇಹಿತರು ಕೆಲವ್ರು ಏನ್ ಹೇಳ್ತಾರೆ, ಅಂದೇನಹಳ್ಳಿ ಅವರು ವರ್ಷದಿಂದ ಓಡಾಡ್ತಾ ಇದಾರಲ್ವಾ, ಏನ್ ಉಳಿಸ್ಕೊಂಡ್ರು, ಏನಾಯ್ತು, ಮತ್ತೆ ಸರ್ಕಾರ ತಗೊಂತ 641 ಆಯ್ತು, 61 ಆಗಿದೆಯಲ್ವಾ ಇವಾಗ ಅಂತಾರೆ. ಈಗ ಜನರ ಬೆಂಬಲ ಬೇಕು ಅಂದ್ಬಿಟ್ಟೆ ನಾವು ಫಸ್ಟ್ ಮಾದರಿ ಆಗ್ಬೇಕು ಅಂದ್ಬಿಟ್ಟು ಮುತ್ತನಲ್ಲರಲ್ಲಿ ಎದ್ ನಿಂತಿದ್ದು, ಟೆಂಟ್ ಹಾಕ್ಬಿಟ್ಟು ಏನೋ ಬೇರೆ ಊರವ್ರಿಗೂ ಇದು ಮಾದರಿ ಆಗ್ಬೇಕು. ಅವ್ರು ಎಲ್ಲಿ ಮತ್ತೆ ಈಗ ಬೈಕ್ ರ್ಯಾಲಿ ಮುಗಿದ ಮೇಲೆ ಒಂದು ಜಾಗ ಸೆಲೆಕ್ಷನ್ ಮಾಡಿ ಎಲ್ಲ ಊರವರು ಸಂಘಟನೆ ಮಾಡಿ ನಮ್ಮ ಭೂಮಿನೇ ಸರ್ಕಾರ ಯಾವುದೇ ಗ್ರಾಮದಲ್ಲಾಗ್ಲಿ, ನಮ್ಮ ಹೋಬಳಿನಲ್ಲಿ, ತಾಲೂಕ್ ಮಟ್ಟದಲ್ಲಿ ನಾವು ಸರ್ಕಾರಕ್ಕೆ ಕೊಡಬಾರ್ದು ಅಂದ್ಬಿಟ್ಟು ನಿಶ್ಚಯನೇ ಮಾಡಿದೀವಿ. ನಾವೇ ನಿಶ್ಚಯ ಮಾಡ್ಬೇಕು, ಗೌರ್ಮೆಂಟ್ ಎಲ್ಲ ಮಾಡೋದು, ಸರ್ಕಾರ ಮಾಡೋದಲ್ಲ, ನಾವೇ ಮಾಡ್ಬೇಕು, ಹೌದಲ್ವಾ? ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ ಬಿಟ್ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಮ್ಮ ಭೂಮಿ ನಮಗ್ ಸಿಗೋವರೆಗೂ ನಾವು ಹೋರಾಟದಲ್ಲಿ ಯಾವಾಗ್ಲೂ ಇವಾಗ ದೇವನಹಳ್ಳಿ ಅವರು 1200 ದಿನ ಆಗಿದೆ, ಇವಾಗ್ಲೂ ಹೋರಾಟ ಮಾಡ್ತಾನೆ ಇದ್ದಾರೆ. ನಾವು ಅಷ್ಟೇ, ಎಷ್ಟೇ ದಿನ ಆಗ್ಲಿ ನಮ್ಮ ಹೋರಾಟ ನಿಲ್ಲಿಸಬಾರ್ದು, ಸಂಘಟನೆ ಮಾಡ್ಬೇಕು, ಜನರು ಒಟ್ಟಾಗಿರ್ಬೇಕು. ಇವಾಗ ಇಲ್ಲಿ ಭೂಮಿ ಇರೋರೇ ಅಲ್ಲ, ಭೂಮಿ ಇಲ್ಲದೆ ಇರೋರು ಬರ್ಬೇಕು, ಅವ್ರನ್ನೂ ಬೆಂಬಲಿಸಿ ಕರ್ಕೊಂಡ್ ಬರ್ಬೇಕು. ನಾವು ಕೈ ಹಿಡಿದೇವೋ ಕಾಲು ಹಿಡಿತೀವೋ ಗೊತ್ತಿಲ್ಲ, ಐದು ದಿನ ತಿನ್ಬೇಕಲ್ವಾ ಅವ್ರು? IT park ಹೋಗ್ಬಿಟ್ಟು ಏನ್ ತಿಂತಾರೆ ಅವರು? ದುಡ್ಡು ತಗೊಂಡ್ಬಂದ್ಬಿಟ್ಟು ದುಡ್ಡು ತಿನ್ನಕ್ಕಾಗುತ್ತಾ, ಮಣ್ಣು ತಿನ್ನಕ್ಕಾಗುತ್ತಾ? ರೈತ ಬೆಳೆದಿದ್ದನ್ನೇ ತಿನ್ಬೇಕು, ರೈತನ ಭೂಮಿ ಇದ್ರೇನೆ ಬೆಳೆಯಕ್ಕಾಗೋದು, ಹೌದಲ್ವಾ? ಇಷ್ಟು ಮಾತು ಹೇಳ್ಬಿಟ್ಟು ನೀವು ಜನರನ್ನ ಬೆಂಬಲಿಸಿ ಈ ನೆಗೆಟಿವ್ ಥಾಟ್ಸ್ ನ ಅವ್ರ ಮೈಂಡಿಂದ ತೆಗೆಸೋದಕ್ಕೆ ಪ್ರಯತ್ನ ಮಾಡಿ ನಮ್ಮ ಭೂಮಿ ನಾವು ಉಳಿಸ್ಕೊಳ್ಳೋಣ. ಜೈ ಹಿಂದ್.